ಸರ್, ನೀವು ಅವತ್ತು ಗೋವಾಕ್ಕೆ ಹೋಗಿದ್ದ ವಿಚಾರಕ್ಕೆ ಈಗ ನಿಮ್ಗೆ ಈಗ ವಿಷಾದ ಇದೆಯಾ?
ಎಸ್, ನಾನು ಅನೇಕ ಬಾರಿ ಹೇಳಿದ್ದೀನಿ. ನನ್ನನ್ನು ಗೋವಾಕ್ಕೆ, ಚೆನ್ನೈಗೆ ಕಳಿಸಿದ್ದ ಮಹಾನ್ ನಾಯಕರು ಕೆಲವರು ಪ್ರಚೋದನೆ ಮಾಡಿ ನನಗೆ ಸಿಟ್ಟು ಮುಂಗೋಪ ಜಾಸ್ತಿನಾ ಹೋದೆ, ಇಲ್ಲ ಅಂತಲ್ಲ. ಆತ್ಮಾವಲೋಕನ ಮಾಡಿಕೊಂಡು ಪಕ್ಷದ ಜೊತೆಗಿರ್ಬೇಕಂತ ಹೇಳಿ ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ದು. ಪಾರ್ಟಿ ಯಡಿಯೂರಪ್ಪನ ಜೊತೆಗಿದೆ ಅಂದರೆ BJP ಜೊತೆಗಿದ್ದೀವಿ. ಈಗ ಯಡಿಯೂರಪ್ಪನ Vijayendra ಟೀಕೆ ಮಾಡಿದ್ರೇನು, ಪಕ್ಷವನ್ನು ಟೀಕೆ ಮಾಡಿದ್ದು. ಇದೇ ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಿದ್ಯಾರು, ರಾಜ್ಯದ ಅಧ್ಯಕ್ಷ ಮಾಡಿದ್ಯಾರು, Vijayendra ರಾಜ್ಯದ ಅಧ್ಯಕ್ಷ ಮಾಡಿದ್ರು ನಮ್ಮ ರಾಷ್ಟ್ರೀಯ ನಾಯಕರು.
ಸರ್, ಈಗ ನೋಟಿಸ್ ಕೊಟ್ಟಿರೋ ಮುಂದೆ ನಿಮ್ಮ ಸಭೆಗಳನ್ನ ನಿಲ್ಲಿಸ್ತೀರಾ, ಏನ್ ಮಾಡ್ತೀರಾ ನೋಟಿಸ್ ಬಂದ್ಮೇಲೆ?
ಒಂದು ನಿಮಿಷ, ರಾಷ್ಟ್ರೀಯ ನಾಯಕರು ಅಲ್ಲಿ ಒಂದು ನಿಮಿಷ, ರಾಷ್ಟ್ರೀಯ ನಾಯಕರು ರಾಷ್ಟ್ರೀಯ Vijayendra ಯಡಿಯೂರಪ್ಪನ ಟೀಕೆ ಮಾಡಿದ್ರೆ BJP ಟೀಕೆ ಮಾಡ್ದಂಗೆ, ತಾಯಿ ಟೀಕೆ ಮಾಡ್ದಂಗೆ ಅಂಥವ್ರ ಮೇಲೆ ಮೊದಲು ಆಕ್ಷನ್ ತಗೊಳ್ಳಿ.
ಸರ್, ನೀವು ಬರೀ ಯಾಕೆ Vijayendra ಯಡಿಯೂರಪ್ಪನವ್ರದ್ದೇ ಹೇಳ್ತೀರಾ, ಪಕ್ಷದ ಹೇಳ್ತಾ ಇಲ್ವಲ್ಲ ನೀವು?
ಅರೆ, BJP ಕಟ್ಟಿದ್ಯಾರು? BJP ಕಟ್ಟಿದ್ದು ಯಡಿಯೂರಪ್ಪನೇ. ತಡಿ, ಯಡಿಯೂರಪ್ಪನೇ. ನಾನು ಕೇಳ್ತೀನಿ, ತಾಕತ್ತಿದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಬರೀ ಅದನ್ನೇ ಹೇಳ್ತಾ ಇದ್ದೀರಾ, ನೀವು ಅಲ್ಲಿ ಹೇಳ್ಬೇಕಲ್ವಾ?
ಈಗ ತಡಿಯೋಣ, ಮಾಧ್ಯಮ ಸ್ನೇಹಿತರು ಸಿಟ್ಟು, ಒಂದ್ ನಿಮಿಷ,
ಸರ್, ಆದ್ರೆ ನಿಮ್ಮ ಪಕ್ಷದಲ್ಲೇನೆ, ನಿಮ್ಮ ನಾಯಕರು,
ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕು, ನೋಡಿದ್ರೆ ನಿಮ್ ವಿರುದ್ಧ ಹೋರಾಟ ಮಾಡ್ತಾ
ಮಾಧ್ಯಮ ನೀವು ಮಾಧ್ಯಮ ಸ್ನೇಹಿತರು ನನ್ನನ್ನು ಕ್ವಶನ್ ಮಾಡಿದಾಗ ಭಾಳಷ್ಟು ವಿಷಯಗಳು ಹೊರಗಡೆ ಬರ್ತವೆ. ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಕೇರಳದಲ್ಲಿ, ತಮಿಳುನಾಡಲ್ಲಿ ಭಾಳಷ್ಟು ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಯಾಕೆ ಬರಲಿಲ್ಲ, ಯಾಕೆ ಬರಲಿಲ್ಲ ಅಂತ ಸಮರ್ಥ ನಾಯಕರಿಲ್ಲ. ಯಡಿಯೂರಪ್ಪನವರು ಅಂತ ಸಮರ್ಥ ನಾಯಕರು ಕರ್ನಾಟಕದಲ್ಲಿ ಇದ್ದಿದ್ದಕ್ಕೆ BJP ದಕ್ಷಿಣದ ಭಾರತ ಹೆಬ್ಬಾಗಿಲು ಕರ್ನಾಟಕದ BJP.
ಈಗ ಯಡಿಯೂರಪ್ಪ ಅವ್ರು ಸಮರ್ಥನೆ ಮಾಡ್ತಾರೆ ಅಂತ ನಿಮ್ಗೆ ನೋಟಿಸ್ ಕೊಟ್ಟಿದ್ದಾರೆ. ನೇರವಾದ ಪ್ರಶ್ನೆ ನಿಮಗೆ.
ಹೌದಣ್ಣ, ಅಂದರೆ ಯಡಿಯೂರಪ್ಪನ BJPನ ನಾನು ಟೀಕೆ ಮಾಡಿದರೆ ಭಾಳ ಒಳ್ಳೆ ನಕ್ಕಿದ್ದೆ. ಯಡಿಯೂರಪ್ಪನ BJP defend ಮಾಡೋಕ್ಕೆ ನನಗೆ ನೋಟಿಸ್ ಕೊಟ್ಟಿದ್ದಾರೆ.
ಬಟ್ ನಿಮ್ಮ ಸರ್, ನೀವು
ನಾನು ನನ್ನ ನಿಲುವಿನಲ್ಲಿ ಬದಲಾವಣೆ ಇಲ್ಲ. ಯಾರು Yatnal ಕೇವಲ ಹರೀಶ್ ಅಷ್ಟೇ ಅಲ್ಲ, ಭಾಳಷ್ಟು ಜನ ಟೀಕೆ ಮಾಡಿದರೆ ದಾಖಲೆ ಸಮೇತ ಕಳಿಸ್ಕೊಡ್ತೀನಿ. ಅವರೆಲ್ಲರಿಗೂ ನೋಟಿಸ್ ಕೊಡ್ಬೇಕು.
ಸರ್, ನೀವು ಯಾರು ಅವ್ರು ಹೇಳ್ತಿರೋದು
ಯಾರ್ಯಾರು ಈ ತಡಿ, ಯಾರ್ಯಾರು ಯಡಿಯೂರಪ್ಪನವರು ಇದ್ದ ಅಗೌರವ ಮಾತಾಡಿದ್ರೆ ದಾಖಲೆ ಸಮೇತ ಕಳಿಸ್ಕೊಡ್ತೀನಿ ನಾನು ನಾಳೆ.
ಸರ್, ಅವ್ರು ಹೇಳ್ತಿರೋದು ಸರ್ ಕೇಳಿ, ಯಡಿಯೂರಪ್ಪನವರು Vijayendra ಅವ್ರು ಮಾತ್ರ ಪಕ್ಷ ಅಲ್ಲ, ಪಕ್ಷದ ಹೊರತಾಗಿ ವ್ಯಕ್ತಿಗಳು ಹೇಳ್ತಾರೆ ಅವರು.
ಆಯಿತು, ಅವತ್ತು ಹೇಳ್ಬೇಕಾಯ್ತು ಯಡಿಯೂರಪ್ಪ ನೀನೇ ದೊಡ್ಡವರು ಅಂತ ಖಾಲಿ ಬೀಳ್ತಿದ್ರಲ್ಲ. ಯಡಿಯೂರಪ್ಪನವ್ರು ಬರ್ತಾ ಇದ್ರೆ ನಮ್ಮ ಲೋಕಸಭೆ ವಿಧಾನಸಭೆ ಚುನಾವಣೆ ಪ್ರಚಾರಕ್ಕೆ ಬರ್ರಿ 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 ಅಂತ ಕಾಲಿಡ್ಕಂತಲ್ಲ, ಅವತ್ತು ಹೇಳ್ಬೇಕಾಯ್ತು. ಈಗ ಯಡಿಯೂರಪ್ಪನವ್ರ ವಯಸ್ಸಿಗಿಂತ ಬಾಯಿ ಬಂದಂಗೆ ಮಾತಾಡಿದರೆ ಜನ ಕ್ಷಮಿಸಲ್ಲ. ರಾಜ್ಯದ ಜನ ಇವತ್ತು BJP ಜೊತೆಗಿದ್ದಾರೆ. ನಾವು ಸಭೆಗಳು ಸೇರೇ ಸೇರ್ತೀವಿ, ಮಾಡೇ ಮಾಡ್ತೀವಿ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ.
ಮತ್ತೆ ಮಾಡೇ ಮಾಡ್ತೀರಾ ಸರ್?
ಮತ್ತೆ ನೋಟಿಸ್ ಕೊಟ್ಟಿದ್ರು ಸಭೆ
ಸಭೆ ಮಾಡೇ ಮಾಡ್ತೀರಾ?
ಅರೆ, ಪಕ್ಷದ ವಿರುದ್ಧ ಮಾಡ್ತಾ ಇಲ್ಲ ನಾನು.
ಮಾಡ್ತೀನಿ ಅಂತ ಇದ್ದಾರೆ.
ಸರ್, ಡ್ರಾಮಾ ಮಾಡೋರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಈಗ ನೋಟಿಸ್ ಕೊಡ್ಸಿದಾರೆ ಅಂತ ನೀವು ಆ ಡ್ರಾಮಾ ಮಾಡೋರು, ಈಗ ಡ್ರಾಮಾ ಮಾಡೋರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾರೆ?
ಕಾಲಾಯ ನಮ ತಸ್ಮಾಯ ನಮ, ಉತ್ತರ ಕೊಡ್ತೀನಿ.
ಆ ಡ್ರಾಮಾದ ಡೈರೆಕ್ಟರ್ ಯಾರು ಹೇಳಿ ಸರ್, ಹೋಗ್ಲಿ.
ಗೊತ್ತಿದೆ, ಹೇಳ್ತೀನಿ.
ಅದನ್ನ ಹೇಳ್ಬೇಕು ನೀವು ಸರ್.
ಎಲ್ಲ ಒಂದೇ ಸರಿಗೆ ಓಪನ್ ಮಾಡೋಕ್ಕಾಗಲ್ಲ.
ಅದು ಆಲ್ರೆಡಿ 2 ವರ್ಷದಿಂದ ನಡೀತಾನೆ ಇದೆ.
ಇಲ್ಲಿ PM ತಡಿ, PM ಒಂದೇ ಸರಿಗೆ PM ಮಾಡಿದರೆ ಏನಾಗುತ್ತೆ? ಸಮಯ ಸಂದರ್ಭ ಕಾಲ ಕೂಡಿ ಬಂದಾಗ ಎಲ್ಲವೂ ಓಪನ್ ಆಗುತ್ತೆ. ಹಾಗಾಗಿ ಸಮಯ ಬಂದಾಗ ನಾನು ಎಲ್ಲವನ್ನೂ ಹೇಳ್ತೀನಿ, ನೋಟಿಸ್ ಉತ್ತರ ಕೊಡ್ತೀನಿ. ನಾನು ಭಯ ಬಿದ್ದಿಲ್ಲ, ಭಯಭೀತನಾಗಿಲ್ಲ. ನನಗೊಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ. ಇವ್ರು ಯಾರ್ಯಾರು ಏನು ಮಾಡಿದಾರಲ್ಲ, ದಾಖಲೆ ಸಮೇತ ನಾಳೆ ದಾಖಲೆ ಸಮೇತ ಯಾರ್ಯಾರು ಏನು ಪಕ್ಷ ವಿರುದ್ಧ ಮಾತಾಡಿದರೆ, ಯಡಿಯೂರಪ್ಪನ ವಿರುದ್ಧ ಟೀಕೆ ಮಾಡಿದರೆ, ಇದಕ್ಕೆಲ್ಲವೂ ಉತ್ತರ ಕೊಡ್ತೀನಿ. 100ಕ್ಕೆ 100 ಭಾಳ ಚೆನ್ನಾಗಿ ಸೊಗಸಾಗಿ ಉತ್ತರ ಕೊಡ್ತೀನಿ. ನನಗೆ ಒಳ್ಳೆ ಪ್ಲಾಟ್ಫಾರ್ಮ್ ಸಿಕ್ಕಿದೆ, ನನಗೆ ಸಂತೋಷ ಆಗಿದೆ. ನೋಟಿಸ್ ಬಂದದ್ದು ಅತ್ಯಂತ ಸಂತೋಷ ಆಗಿದೆ.
ನೋಟಿಸ್ ಪಡೆದವರೆಲ್ಲ ಸಂತೋಷ ಆಗಿದೆ ಅಂತಾನೆ ಹೇಳ್ತಾ ಇದಾರಲ್ಲ, ಹೆಂಗೆ?
ಅರೆ ತಪ್ಪೇನಿದೆ? ನನಗೊಂದು ಒಳ್ಳೆ ವೇದಿಕೆ ಸಿಕ್ತಲ್ಲಪ್ಪ, ವೇದಿಕೆ.
ಸಂದೇಶ ತಲುಪಿಸೋದಕ್ಕೆ.
ಎಸ್, ಯಾರ್ಯಾರು ಏನು ಮಾಡಿದ್ದಾರೆ, ಪಾರ್ಟಿನ ಯಾವ ರೀತಿ ಮುಗಿಸ್ಬೇಕಂತ ಇದ್ರು, ಏನೇನು ಷಡ್ಯಂತ್ರ ಮಾಡಿದರೆ ಎಲ್ಲವೂ ನಾನು.